ಚಸ್ಮಾಕನ 150 ರೂಪಾಯಿ ಹೇಳಿದ. ಕೈ ಕಾಲೆಲ್ಲ ಬಿದ್ದ ಕಾಸು ಅವ್ನ ಮುಂದೆ 10 ಕಾಸು ಸಾಕಾಗಿ ಹೋಗಿತ್ತು ನನಗ. ಬರೇ 50 ರೂಪಾಯಿ ತನ್ನಿ ಅದನ್ನ.
ಇದಕ್ಕೆ 50 ರೂಪಾಯಿ?
ಹಾ.
ಏನು ಮಬ್ಬದಿ ಓ ಮರ್ಯಾನಿ.
ಏನಾತ?
ಯಾವ್ದಾರ ಅಂಗಡಿಗೆ ಹೋದ್ರೆ ನಾ ಹಾಗೆ ತುಡು ನೋಡ್ಕೊಂಡ್ ಬರ್ತೀನಲ್ಲ.
ನಂಗೆ ಐಡಿಯಾ ಬರ್ಲಿಲ್ಲ ಅದ.
ಏನು ಐಡಿಯಾ ಬರಲಿ ನನಗೆ? ಯಾವ್ದಾರ ಗುಡಿ ಮುಂದೆ ಹೋಗೋದು, ಪಾರ್ಸಲ್ ತಿನ್ನೋದು, ಓಡಿ ಬರೋದು. ಹೆಂಗೆ ನೋಡಿ ಹೆಂಗಾಗಿ.
ಇಲ್ಲ.
ನೀ ಅಂತಂದು?
ವಾಚ್ ತಂದಿನ.
ಇನ್ನ ಕೊಡಲ್ಲನ?
ನಮ್ಮ ಅಪ್ಪಂದು ಕಳ ಮಾಡ್ಕೊಂಡ್ ಬಂದೀನಿ.
ಹಾಂ, ನಿಮ್ಮ ಅಪ್ಪಂದೇ ಕಳು ಮಾಡ್ಕೊಂಡ್ ಬರ್ಬೇಕು. ಯಾವ್ದಾರ ಕಳು ಮಾಡ್ಕೊಂಡ್ರೆ ಬಂದು ಮೆಟ್ಲ ಹಿಡಿತೇನೆ ತಾಯಿಲಿ.
ಈಗ ನಾವು ಕೇಳ್ದಾಗ ಕೊಡ್ಬೇಕು ನೋಡು.
ಕೊಡ್ತೀನಿ ತೋರಪ್ಪ.
ಮತ್ತೆ ಕೇಳ ಕೊಡ್ಲಿಕ್ಕ ಹೊಡೆದ್ ಬಿಡ್ತೇವಿ.
ಯಾರನ್ನ?
ನಿನ್ನ.
ನಾನು ಹೊಡಿತೀರಾ ಮತ್ತ?
ಊಟ.
ನಿನಗತ್ನೆ ಮಂದಿ ಗುಡಿ ಮುಂದೆ ಹೋಗಿ ತಿನ್ನಲ್ಲ.
ಏ, ಹೊಟ್ಟೆ ಹಸಿತದ.
ನಿಂದ್ರು.
ಏನಾಯ್ತು?
ಫೋನ್ ಹಚ್ನಿರು ನಿತ್ತರ ನಿಂದ್ರಂದ.
ಆಯ್ತು.
ಹಲೋ ಹಲೋ, ಹಾಂ ಅಕ್ಕ, ನಾನೇ ಅಕ್ಕ, ನಾನೇ. ಹಾಂ, ನಿಮ್ಮ ತಮ್ಮ. ಎಲ್ಲಿ ಅಕ್ಕ? ಹೌದಾ ಅಕ್ಕ, ಊರಿಗೆ ಹೊಂಟಿ? ಹೌದಾ, ಆಯ್ತು ಆಯ್ತು, ಊರಿಗೆ ಬರತ್ತಿದ್ನೆ ಆ ಕಡೆ. ಹಾಂ ಹಾಂ, ಆಯ್ತು ಆಯ್ತು. ಹಾಂ, ಎಡ್ತಿ ಬರ್ತೀರಿ? ಹೌದಾ, ಸಂಜೆಗೆ ಬರ್ತೀರಾ? ಆಯ್ತು ಆಯ್ತು, ಬಂದೆ ಬಂದೆ. ಹಾಂ, ಎಲ್ಲ ರೆಡಿ ಅದಾವೆ, ಎಲ್ಲ ರೆಡಿ ಅದಾವೆ. ಹಾಂ, ಎಲ್ಲ ತಗೊಂಡಿನಿ. ಹಾಂ, ಆಯ್ತು ಆಯ್ತು. ಹಾಂ, ಇಲ್ಲ ಅಕ್ಕ. ಹಾಂ, ನಮ್ಮ ಅಕ್ಕ ಊರಿಗೆ ಹೊಂಟಾಳತ್ತ.
ಹೌದಾನ?
ಹಾಂ.
ಹೋಗಿನ್ರಿ ಹಂಗತ್ರ ನಾವು.
ನಿನ್ನ ಮೆಟ್ಟ ತೊಗೊಂಡ್ಲಿ ಹಡಿಸಿ ಮಗನೇ.
ಯಾಕಣ?
ಅಲ್ಲಿ ನಮ್ಮ ಅಕ್ಕಿಲ್ಲ, ನಮ್ಮ ಅಕ್ಕನ ಮನ್ಯಾಗ TV ಐತಿ, ಸೋಫಾ ಐತಿ, ಹೊಸ ವಾಚ, ಹೊಸ ಚಾಳಿಸ.
ಹಾ. ಹಾ.
ನಮ್ಮ ಹುಡುಗಿ ಕರ್ಕೊಂಡ್ ಬಿಡ್ತೀವಿ ಇವತ್ತು ಕಾಲೇಜ್ ಬಿಡಿಸಿ.
ನಾನು ಬರ್ತೀನಿ.
ನೀ ಬಂದೆ ಮಾಡ್ತಿ.
ನಾನು ಟಿವಿ ನೋಡ್ತೀನಿ.
ಅಲ್ಲಿ ಹೋಗಲ್ಲಿ ಯಾವ್ದೋ ಗುಡಿ ಮುಂದೆ ಪರ್ಸ ಹಂಚಾತಾರ, ಹೋಗ್ತೀನಿ ಹೋಗು.
ಇದೊಂದ್ಸಲ ಬರ್ತೀನಿ.
ಏನೇ?
ಇದೊಂದ್ಸಲ ಬರ್ತೀನಿ ನಾನು.
ಎಲ್ಲಿ ಹಿಡ್ಕೊಂಡ್ ಬರ್ತಿಲ್ಲ ಅವನ ಕೆಟ್ಟ ದರಿದ್ರ.
ಇಲ್ಲ ಅಣ್ಣ. ಏನು ಹುಡ್ಕ್ಯಾಡತ್ತೀವ ಅಣ್ಣ?
ಹಾಂ, ನಿಮ್ಮ ಆಯಿ ಬರ್ತಾಳ, ಅದಕ್ಕೆ ಕಿಶದ ಕೂತಾಳ ನೋಡತ್ನಿ. ಈಗ ತಗೋ.
ಹಾ.
200 ರೂಪಾಯಿ ಅದಪ್ಪು.
ಇನ್ 200 ರೂಪಾಯಿ.
ಯಾಕೆ ಕೊಡದೆ 50 ರೂಪಾಯಿ ಚಾಳಿಸ?
ನಂಗ
ನಿನ್ನ ವಾಚ್ ಹೋಯ್ತು ನಂಗೆ ಕೊಡ್ತೀನಿ, ನಾ ವಾಚ್ ತೊಗೊಂಡು ನಾನು ಮಾಡಲಿ.
ವಾಚ್ ಕೊಡು ಮಟ್ಟಾರ ಕೊಡು.
ಹಾಂ, ಕೊಡು ಬಿಟ್ಟಾರ ಕೊಡು.
ಅಪ್ಪ.
ಅಲ್ಲೇ ವಾಚ್ ಎಲ್ಲಿ ಇಟ್ಟಿವಿ? ಕಡೆ ಬಾ. ಹಾಂ, ವಾಚ್ ಎಲ್ಲಿ ಇಟ್ಟಿದ್ನಿ? ಎಲ್ಲದ ವಾಚ ಹೇಳಲೇ.
ಈ ಅನ್ನ ಕೊಟ್ಟಿನ ಅಣ್ಣ.
ಏ ವಾಚ್ ಎಲ್ಲದವ? ಏ ಇದು ವಾಚ್ ನಮ್ಮ ತಮ್ಮಂದ ಅತ್ತಲ್ಲ.
ಏನು? ಹಾಂ, ಇವ ಕೊಟ್ಟ ನನಗೆ.
ಹ್ಞೂ, ಯಾಕೆ ಕೊಟ್ಟನಂದ್ರ ಅವ ಕೊಟ್ಟ ನಾ ಕೊಟ್ರ ಒಂದೇ ಐತಲ್ಲ ತಾದು.
ಅವ್ನು ಕೊಟ್ಟ, ನೀ ಕೊಟ್ಟನು. ಏ ಇವ ನನಗೆ ವಾಚ್ ಕೊಟ್ಟನು ಬೇಕಾಗ ನನಗೆ.
ನಮ್ಮ ತಮ್ಮನವ.
ನಿಮ್ಮ ತಮ್ಮದ ನಾನು ಮತ್ತು ಹಂಗಾರೆ ಹೇಳಪ್ಪ.
ಹ್ಞೂ, ಅಲ್ಲಿ ನಮ್ಮ ಅವ್ಗ ನಮ್ಮ ಅಪ್ಪ ಹೆಂಗ್ ಹುಡ್ಲತ್ತ ನೋಡಿ, ದನ ಕೊಡ್ದಂಗ.
ಹಾಂ, ನಿಮ್ಮ ಅವ್ವ ಏನಾರ ಮಾಡಿರ್ಬೇಕು ಕಾರ್ಬಾರ, ಮತ್ತು ಹೊಡೆದು ಹೊಡ್ಯಾತ ನಿಮ್ಮಪ್ಪ.
ಯಾಕೆ ಕಾರ್ಬಾರ್ ಮಾಡ್ತಾರ? ವಾಚ್ ಇಲ್ಲತ್ ನಮ್ಮ ಅವ್ಗ ಹುಡ್ಲತ್ತ ನಮ್ಮ ಅಪ್ಪ.
ವಾಸಿಸ ಜಡತ್ತಾರನ ದೋಸ್ತ, ಇಲ್ಲೇ ಹೊಂಟಿದ್ದೆ ನಾನು ಅದಕ್ಕೆ.
ಹ್ಞೂ, ಸತ್ತಳು ಅಂದ್ರ ನೀನ್ ತೊಯ್ಕೋಬೇಕೇನು?
ಏನಿಲ್ಲ, ಡೈರೆಕ್ಟ್ ಹೋಗಿ ಮಣ್ಣು ಮಾಡಿಬಿಡ್ರಿ, ಮತ್ತೆ ಮಾಡ್ತೀರಿ?
ಏನ್ ಮಾಡ್ಬಿಡ್ರಿ. ತಗೋಪ್ಪ ತಾ ವಾಚ್.
ಇಲ್ಲ, ಸ್ವಲ್ಪ ಇದಕ್ಕೆ ಹೊಂಟಿನೋ ಇಲ್ಲಿ, ಸ್ವಲ್ಪ ಕೆಲಸ ಇದೆ ಅದಕ್ಕೆ.
ಎಲ್ಲಿಗೆ ನೀ ಎಲ್ಲಿಗಾರ ಹೋಗ ಮರೆ ವಾಸ್ತ.
ಹೇಳು.
ನಮ್ಮ ಅಣ್ಣ ಹೇಳತ್ತಾನ ಕೊಡು.
ಏ ಹೇಳೆ.
ದಾರು ಕುಡಿತಾನ?
ಇಲ್ಲ.
ಹಿಮಾಲ?
ತಿನ್ನಲ್ಲೇನು?
ಹಿಮಾಲಯದ ಏನು ತಿನ್ನಲ್ಲ?
ಇಲ್ಲ.
ಹೌದಾ?
ಹ್ಞೂ, ಸಿಗರೇಟ್ ಸೇನಲ್ಲ.
ಸಿಗರೇಟ?
ಈಗ 200 ರೂಪಾಯ್ಕ ಒಂದು 10 ಸ್ಟಿಂಗ್ ಬರ್ತಾವೆ, ಸ್ಟಿಂಗ್ ಕುಡಿಯವು.
ಏ ಆಯ್ತು.
ಹಾಂ
ಹ್ಞೂ, ಲಾಸ್ಟಿಗೆ ನಮ್ಮ ತಮ್ಮನ ಕೈ ಕೊಟ್ಟು ಕಳ್ಸೋದು.
ಹಾಂ ಆಯ್ತು, ನಿಮ್ಮ ಅವ್ವ ನೋಡಕ್ಕೆ ಹೋಗು ಹೋಗು. ನಿಮ್ಮ ಅವ್ವ ಮತ್ತೆ ಸತ್ಕಿತ ಹೋಗು ಹೋಗು ಮರೆ, ಹೋಗು ನೀನು ಹೋಗು.
ನಾನೇ ನಾನು
ಹಾಂ, ನೀವು ಯಾವ್ದಾರ ಗುಡಿ ಮುಂದೆ ಪರ್ಸ ಇಟ್ಟಿರ್ತಾರಲ್ಲ, ತಿನ್ನಕ್ಕೆ ಹೋಗು ಹೋಗು ಹೋಗು.
ಏ ಬಿಡಪ್ಪ.
ಏನು ಬಿಡು ಅಪ್ಪು, ಹಿಡ್ಕೊಂಡು ಕೂತೀನಿ ನಿನ್ನ.
ಇಲ್ಲ ಹೋಕಿ ನಾನು.
ಹೋಗಿ ಮತ್ತೆ ಯಾಕಂದ್ರೆ ಇಲ್ಲಿ ಅಡಿಸಿ ಮಕ್ಕಳೇ. ಅಪ್ಪ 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 ಅಪ್ಪ.
ಹಲೋ, ಹಾಂ, ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬರ್ತೇನಾತ. ಹ್ಞೂ, ಹೇಳಾಕತ್ತಿಲ್ಲ ಎಲ್ಲಿ ಹೋಗಂಗಿಲ್ಲ ಅಂತೇಳಿ. ಹ್ಞೂ, ಆಯ್ತು, ಪಟ್ನ ಬರ್ತೀನಿ. ಆತಾತು. ಹ್ಞೂ, ಇಲ್ಲ ಆಯ್ತು. ಅಯ್ಯೇ, ನೀನು ಬರಬಾರ್ದು ಬರ್ಲಿ, ನೀನು ಹೋಗುದರ ಹೊತ್ಕೊಂಡು ಹೋಗ್ಲಿ, ನಿನಗೆ ಬರಬಾರ್ದು. ಅಯ್ಯೋ ಥೂ, ಮನುಷ್ಯ ದನಿಗೆ ಗೊತ್ತಾಗತ್ತಿ ನಿನಗೆ.
ನಾ ಇಲ್ಲೇ ಕುಂತಿದ್ದೆ, ನಾ ಇಲ್ಲೇ ಕುಂತಿದ್ದೆ, ನಾ ಇಲ್ಲೇ ಕುಂತಿದ್ದೆ.
ಅಯ್ಯೋ, ಅಯ್ಯ, ಹೊಸ ವಾಚ, ಹೊಸ ಚಸ್ಮಾ, ಮಸ್ತ್ ಐತ್ಲಾ ನನಗೆ.
ಹಾಂ, ಹಂಗೈತಿ ಅದು. ಪೇಮೆಂಟ್ ಆಗಿತ್ತು, ಅದಕ್ಕೆ ಚಾಳಿಸ್ ತೊಗೊಂಬಂದೀನಿ.
ಹಾಂ, ಓ ಹೌದಾ?
ಹೊಸ ಹೊಸ ಚಾಳಿಸ, ಹೊಸ ವಾಚ.
ಏ ಮಸ್ತ್ ಐತ್ಲಾ.
ಇದಕ್ಕೆ ಎಷ್ಟು ಗೊತ್ತೇನ? ಇದಕ್ಕೆ 3,500 ರೂಪಾಯಿ.
ಎಷ್ಟ?
ಇದಕ್ಕೆ ಹೈದ್ರಾಬಾದ ತಂದ ನಮ್ಮ ದೋಸ್ತ.
ಓಹೋ, ಹೈದ್ರಾಬಾದ್ದಾಗ ಮಸ್ತ್ ಐತ್ ನೋಡ್ದ.
ಹಾಂ, ಭಾರಿ ಐತಿಲ್ಲ? ಏ ಭಾರಿ ತಿಂಡಾಕದ.
ಐತ್ ಕರೆ, ನಿನ್ಕಿಂತ ನನ್ನ ಕೈಗೆ ಮಸ್ತ್ ಕಾಣ್ತೈತ್ ನೋಡ್. ಹಾಕ.
ಹೌದಲ್ಲ, ನಿನಗೆ ಭಾರಿ ಕಾಣುತ್ತದೆ.
ಹಾಂ ಹಾಂ,
ಹೈದ್ರಾಬಾದ್ ತರಿಸಿ ನಿನ್ನ.
ಹೌದಾ?
ಏ ಭಾರಿ ತಿಂಡಾಗದ. ನೀ ಹಾಕೊಂಡೆತ್ತಿಕೋ, ನೀ ಕರೆಕ್ಟ್ ಟೈಮ್ ನೋಡ್ಬಂದು, ನೀ ಕರೆಕ್ಟ್ ಊಟ ಮಾಡ್ಬಂದು, ಟೈಮ್ ಟೈಮ್.
ಹಾಂ ಹಾಂ, ಇದ್ರಾಗ ಫೋನ್ಯಾಗ ಏನು ತಪ್ಪು ತಪ್ಪು ತೋರಿಸ್ತಿದ್ದೇನೆ ಟೈಮ್.
ಫೋನ್ನಾಗಿತ್ತ ಇದು ಭಾರಿ ತೋರಿಸ್ತೈತಿ.
ಯವ್ವ, ಎಷ್ಟು ಚಂದ ಕಾಣಕತ್ತಿದ್ಲ ನಂಗ ಅಲ್ಲ ಇದೆಲ್ಲ.
ಹ್ಞೂ, ಅದು ನಿನಗೆ.
ಹಂಗಂದ ಮತ್ತೆ ನೀ ನನ್ನೆಲ್ಲ ಕರ್ಕೊಂಡು ಹೋಗ್ತೀರ ಅಂತ ಹೇಳಿದಲ್ಲ, ಎಲ್ಲಿ
ನಾನು ನಿನ್ನ ಎಲ್ಲಿ ಕರ್ಕೊಂಡು ಗೊತ್ತದ?
ಎಲ್ಲಿ ಹೇಳ, ಎಲ್ಲಿ ಹೇಳು?
ನಾನು ಹಾಂ, ನಾ ಕರ್ಕೊಂಡು ಹೋಗ್ತೀನಿ ಬಾ.
ಹಾಂ, ಅದ ಎಲ್ಲಿಗೆ?
ನಾ ಕರ್ಕೊಂಡು ಹೋಗ್ತೀನಿ. ಹಂಗೆ ಹೇಳ್ಬಾರ್ದು, ಹೇಳಿದ್ರೆ ಸಸ್ಪೆನ್ಸ್ ಇರಲ್ಲದು.
ಸಸ್ಪೆನ್ಸ್ ನನಗೆ ಬೇಕಾಗಿಲ್ಲ, ಎಲ್ಲಿ ಕರ್ಕೊಂಡು ಹೊಂಟಿ ಅನ್ನೋದನ್ನ ಹೇಳ.
ಬರ್ತೀನಿ ನನ್ನ ಜೊತೆ?
ಹಾಂ, ನಾ ಬರ್ತೀನಿ.
ಹಾಂ, ಇಡ್ಲಿ ಕೊಡಿಸ್ತೀನಿ ಬಾ ತಿನ್ನಕ್ಕೆ.
ಹ್ಞೂ, ಇಡ್ಲಿ ಕಡಿಸ್ತಿ.
ಹ್ಞೂ,
ಅದಕ್ಕಿಂತ ಮುಂಚೆ ಎಲ್ಲಿ ಹೊಂಟವೆ ಅಂತ ಹೇಳ.
ಹಂಗೆ ಹೇಳ್ಬಾರ್ದು ಬಾ.
ಹೇಳು,
ಅಯ್ಯೋ, ನಾ ಹೇಳ್ತೀನಿ ಬಾ, ಮುಂಜಾನೆ ಹೇಳ್ತೀನಿ ಬಾ, ಹೇಳ್ತೀನಿ.
ಈಗ ಹೇಳು. ಆ
ಏನಿಲ್ಲ ಬಾ, ಹೇಳ್ತೀನಿ ಬಾ.
ಆಯ್ತು ನಡಿ.
ಚಾಯ್ಸ್ ಭಾರಿ ಕಾಣತ್ತ ನನಗೆ ಅಲ್ಲ.
ಹಾ ನೋಡ. ಹಾ.
ಓಯ್, ಬಡಾಡ ಹೋಗ್ಬೇಡ, ಅಲ್ಲಿ ಕಡ್ಡಿ ಕೂತಿರ್ತದ ಕಂಟ್ಯಾಗ, ಹೊಕ್ಕಿರ್ ಹೋಗು, ನಾ ಬರ್ತೀನಿ ಹೋಗು.
ಹ್ಞೂ ಹ್ಞೂ ನಂಗೆ ಹೆದರಿಕೆ ಬರಂಗಿಲ್ಲ ಬಾ.
ಆಯ್ತು, ಹಿಂಗೆ ಮಾಡಿ 3 ಮಂದಿ ಹಿಡ್ಕೊಂಡೋಗ್ಯದ ಮೊನ್ನೆ.
ಯಾವಾಗ? ಎಲ್ಲಿ?
ಹೋಗು ಹೋಗು, ಮುಂದೆ ಹೋಗು.
ಯಾವ ಊರಾಗ?
ಇದೇ ಊರಾಗ ಹೋಗು, ಅಲ್ಲಿ ಭಾಳ ಡೇಂಜರ್ ಇದಾವ ಇಲ್ಲೆಲ್ಲ. ಹಿಂಗೆ ಗಚ್ಚಿ ಹಿಡ್ಕೊ, ಕೈಯ ಹಿಡ್ಕೊ ಗಚ್ಚಿ.
ಹೌದಾ? ನಾ ಅಯ್ಯಪ್ಪ ಬೇಡ, ಇಲ್ಲಿ ಕೇಳಿಸ್ಕೊ ಇಲ್ಲಿ.
ಬೇಡ ಹೋಗು, ನನಗೇನು ಹೇಳ್ತಿ.
ಅದೆಲ್ಲ ಬಿಡು, ಈಗ ನಾನು ಎಲ್ಲಿ ಕರ್ಕೊಂಡು ಹೊಂಟಿ ಅದನ್ನ ಹೇಳು.
Surprise surprise surprise.
Surprise surprise, ನನಗೆ ಸರ್ಪ್ರೈಸ್ ಬೇಕಾಗಿಲ್ಲ, ಎಲ್ಲಿ ಕರ್ಕೊಂಡು ಹೊಂಟಿ ಅನ್ನೋದನ್ನ ಹೇಳ.
ನೀನು ಮೊನ್ನೆ 10th pass ಅದಿ, ನನಗೆ ಹೇಳ್ದೇನ?
ಹಾಂ, ಅಯ್ಯ ಅವೆಲ್ಲ ಸರ್ಪ್ರೈಸ್ ಕೊಡುವಂಥ ವಿಷಯ.
ಇದು ನಾನು ನೀನು ಸರ್ಪ್ರೈಸ್ ಕೊಡೋಂಥ ವಿಷಯ ಇದು.
ಏನಾರ ಬಂಗಾರ ಬೆಳೆ ತಂದು ಕೊಡತೇನ?
ಬಂಗಾರ ಬೆಳ್ಳಿ ದೊಡ್ಡದು ಅಂಥವೆಲ್ಲ ಕೊಡಲ್ಲ,
ಸೀರೆ, ಡ್ರೆಸ್, ಲಿಪ್ಸ್ಟಿಕ್, ಇಯರಿಂಗ್ಸ್, ಬ್ಯಾಂಗಲ್ಸ್,
ಅಂಥವೆಲ್ಲ ಕೊಡಲ್ಲ ನಿನಗನ.
ಮತ್ತೇನು
ಡಿಫ್ರೆಂಟ್ ಡಿಫ್ರೆಂಟ್ ಐತೇನೋ ಒಂದು, ಗೆಸ್ ಮಾಡು.
ಡಿಫರೆಂಟ್ ಡಿಫರೆಂಟ್. ಹಾ ಗೊತ್ತಾತು.
ಗೊತ್ತೈತೆ ಏನು?
ಹಾ, Dairy milk chocolate.
ಹೋಗೋ ಮನೆ ಡೈರಿ ಮೇಲೆ ಚಾಕ್ಲೇಟ್ ತಿಂದು 3 ಮಾಸ ಸಂಡ ಸತ್ತದ ಮೊನ್ನೆ ಹುಡುಗರಿಗೆ.
ಆ ಚಾಕ್ಲೇಟ್ ನಂಗೆ ಸಂಡಸ್ಕೊತೈತಿ.
ಹೌದು, ತಿನ್ಬಾರ್ದಲ್ಲ, ಸಂಡ ಸತ್ತತ್ತ.
ನಂಗೆ ಎಲ್ಲಿ ಕರ್ಕೊಂಡು ಹೊಂಟಿ ಅಂತ ಹೇಳ.
ಕರ್ಕೊಂಡೋಕಿ ನಿನಗೆ.
ಆಯ್ತು ಬಾ.
ಆಯ್ತು ಬಾಲ, ಆಯ್ತು ಬರ್ರಿ ಅನ್ಬೇಕು. ಇಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳು ಹೊಂಟಿರ್ತಾರಲ್ಲ, ಹಿಂಗೆ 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 ಕೈ ಹಿಡ್ಕೊಂಡು ಹಿಂಗೆ ಕರ್ಕೊಂಡು ಹೋಗ್ಬೇಕು ಹಿಂಗೆ.
ಏ ಹಾಗೆ ಅದು ಮಂದ್ಯಾಗ ಎಲ್ಲ ನೀ ಏನು ಆಟ ಆಡ್ಕೊಂತ ಇಲ್ಲಿ ಅಡೀವಿ
ಮಂದಿ ಅಡವಿ ಅದು. ಇಲ್ಲಿಂದ 3 ಕಿಲೋಮೀಟ್ರ್ ಹೋದ್ರೆ ಊರು ಬರ್ತದ, ಆ ಊರಾಗ ನಿನ್ನ ಸರ್ಪ್ರೈಸ್ ಅದ.
ಯಾ
ಬಾ ನನ್ನ ಜೊತೆ ಬಾ.
ಇಲ್ಲಿ ಕೇಳಿಲ್ಸಿದ್ಯಾ?
ಹ್ಞೂ
ನಾ ಹೇಳೋದನ್ನ ಅರ್ಥ ಮಾಡ್ಕೋರು ನೀನು.
ಹಾಂ,
ಹಿಂಗೆ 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 ಹೋಗುದಲ್ಲ.
ಕೆರೆವೆ ನೀ ಹಿಂಗೆ ಹಿಂಗೆ ಹೋಗ ಮತ್ತೆ ಹಿಂಗೆ ಹಿಂಗೆ ಅಂದ
ಹಾಂ, ನಾ ಯಾಕೆ ಹೋಗ್ತೀನಿ? ನೀನು ಹೊಂಟಿಲ್ಲ ಹಿಂಗೆ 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 ಅಂತೀಗ ಹೇಳಿ ಬಡ ಬಡ ಹೋಗುನ್ ಬಾ.
ಅದೇ ಮತ್ತೆ.
ಅದಕ್ಕಿಂತ ಮುಂಚೆ ನಂಗೆ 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 ಅಲ್ಲೋ ಅಲ್ಲೋ ಅದು
ಹಾಂ ಹಾಂ ಹಾಂ, ನಿನ್ಗೆ ಹೇಳು. ಲಿಪ್ಟಿಕ್ ಬೇಕೇನ? ಹಾಂ, ಪೆರಲೋಲಿ ಬೇಕೇನ? ಹ್ಞೂ ಮತ್ತೆ ಹ್ಞೂ, ಅದು ಸಣ್ಣ ಸತ್ತದ. ಮೊದಲು ಹೇಳ್ಬೇಕಿಲ್ಲ, ಅಲ್ಲಿ ಕರ್ಕೊಂಡೋಕಿದೆ ಬಾತ್ರೂಮ್ ಇತ್ತು.
ನನಗೆ ಹೇಳಾಕ ಬಂದಿಲ್ಲ, ಹೊಟ್ಟೆ ಸಾಕತೈತಿ.
ಹ್ಞೂ, ಓ ರೆಡಿ ಆಗಾಕತ್ತದ ಈಗ. ಹಾಂ, ಮೊದ್ಲು ಹೇಳ್ಬೇಕಿಲ್ಲ, ಬಾ ಇಲ್ಲೇ ಕುಂದ್ರಿಸಿ ಕೊಡ್ತೀನಿ.
ಎಲ್ಲಿ ಹಂಗೆ ಕುಂದಿಸ್ಕೊಡ್ತಿ? ಇಲ್ಲಿ ಎಲ್ಲಿ ಐತಿ? ಇಲ್ಲಿ ಸಿಗ್ತೈತೆ ಅಂಗಡಿ ಇದಾವನ್ನ ಇಲ್ಲಿ.
ಹೊಟ್ಟೆ ಸಲಿಂಗ ನನ್ನ ಜೊತೆ ಬಾ.
ಹ್ಞೂ, ಎಲ್ಲಿಗೆ
ಬಂದ್ರೆ ಬಾ, ಬಾಯ್ ಬಾಯ್ ಕುಂದ್ರ ಬಾಯ್.
ಬಾ? ಎದಕ್ಕ?
ಏ ಇಲ್ಲಿ ಕುಂತ್ರೆ ಕುಂದ್ರೆ ಹತ್ನಿ.
ಇಲ್ಲೇನು ಮಾರಾಯ?
ನಮ್ಮಲ್ಲಿ ಬ್ಯಾಗ್ ಎಲ್ಲೇ ಇರ್ತೀವಿ ಮರ ಅದನ್ನ.
ಹ್ಞೂ,
ಹಸುಗದಲ್ಲ ನೀನು? 2 ನಿಮಿಷ ಬಂದೆ,
2 ನಿಮಿಷದಾಗ ಏನು ತಗೊಂಬರ್ತಿ ಇಲ್ಲಿ?
ಕುಂದ್ರಿಲ್ಲಿ ಬಂದೆ.
ಅಯ್ಯ ಎಲ್ಲಿಂತಾರ ಹೇಳ. ಲಘು ಬಾಸ್ ಇದ್ಯಾ?
ಹಾಂ,
ಹ್ಞೂ,
ಟನ್ ಟನ್.
ಹಾಯ್, ಏನಿದೆ?
ಏನು ಓಪನ್ ಮಾಡಿ ನೋಡ.
ತಗೊಳ್ಕೊ. ಎಷ್ಟು ಜಲ್ದಿ ತೊಗೊಂಬಂದಿಲ್ಲ?
ಹೌದು, ಮತ್ತು ನಾ ಹೆಂಗೆ ಓಡ್ತೀನಿ ಗೊತ್ತಾನ? ನಾನು ನನಗೆ ಅವಾರ್ಡ್ ಕೊಟ್ಟಿದ್ರು.
ಎದ್ರಾಗ?
ನಾ ಓಡಿದ್ರಾಗ ಕಂಡರ್ ಸ್ಪೀಡ್ ಓಡ್ತೀನ.
ಎಲ್ಲಿ ಯಾರು ಅವಾರ್ಡ್ ಕೊಟ್ಟಿದ್ರು? ಎಂಥ ಪುಣ್ಯಾತ್ಮ ಅವ್ರು ನಿನಗೆ ಅವಾರ್ಡ್ ಕೊಡಾಕ.
ಏ ಮೊನ್ನೆ ಇಂಟರ್ನ್ಯಾಷನಲ್ ಸೆಲೆಕ್ಟ್ ಆಗಿದ್ದೆ ನಾ. ನಮ್ಮ ಮನೆ ಬಂದಿದ್ರು, ಆರ್ಡರ್ ಕಾಪಿ ಬಂದಿತ್ತು. ಓಡಿದ್ರಾಗ ಒಲಿಂಪಿಕ್ಸ್ದಾಗ ನಾ ಭಾರಿ ಓಡ್ತೀನಿ ಅಂತೇಳಿ ನಮ್ಮ ಅವ್ರು ಹೇಳಿದ್ರು.
ಹಾಂ, ಓಹೋ ಹೌದಾ?
ಹಾಂ
ಒಲಿಂಪಿಕ್ಸ್ ಯಾವತ್ತಿಂದ ಯಾವತ್ತಿಂದ?
ಹೌದು, ನಾ ಎಲ್ಲ ಬಸ್ಸಿಗೆ ಪಸ್ಸಿಗೆ ಅಡ್ಡಲ್ಲ, ನಾ ಗಿಮ್ಮ ನೋಡ್ಕೊತ ಹೋಗ್ಬಿಡ್ತೀನಿ.
ಓಹೋ ಹೌದಾ?
ಹಾಂ ಕುಡಿ, ನಿನಗೆ ಓಪನ್ ಮಾಡ್ತೀನಿ ತಾನ.
ಹಾಂ, ನನಗೆ ನಿನಗೇನು ಕೊಡಂಗಿಲ್ಲ, ಚಿಂತೆ ಮಾಡಬೇಡ. ನನಗೆ ತಂದು ಕೊಟ್ಟಿಲ್ಲ ನೀ?
ಹ್ಞೂ ಹೊಟ್ಟೆ ಹಸ್ತದಲ್ಲ ನೀನು,
ಹ್ಞೂ, ಭಾಳ ಕೆಟ್ಟ ಹಸ್ವಾಗೈತಿ. ಪುಸ್ ಅಂತಿತ್ತು ನೋಡ ನಿನ್ನಂಗೆ.
ತೋತೀನಿ.
ಹ್ಞೂ, ಇಲ್ಲೇನದಲ್ಲ ಮತ್ತೆ ಇವು ಕುರ್ಕುರಿ
ಚಿಪ್ಸ್ ಚಿಪ್ಸ್. ಹಾಂ
ನಂಗೆ ಇವಾಗ ಕುಡಿ ಬೇಡ.
ಬೇಡ.
ಅಂದಂಗ ಎದಕ್ಕೆ ಕರ್ಕೊಂಬಂದಿ?
ಏನು ಕೇಳಿದಿ?
ತಿನ್ನಾಕ.
ತಿನ್ನಮಲ್ಲ ಆಮೇಲೆ.
ತಳ ಬಿದ್ದು ಕುರ್ಕುರಿ. ಅಂದಂಗ ಇದು ಹೊಲ ನಿಮ್ದೇನಾ?
ನಮ್ದು ಅಂದ್ರೆ ಮೆಟ್ಲೆ ಹೊಡಿತಾರೆ, ನಮ್ದಲ್ಲಪ್ಪ.
ಯಾರ ನಿಮ್ದಲ್ಲ?
ಹ್ಞೂ ಹ್ಞೂ
ಮತ್ತೆ ಯಾರು ನೋಡ್ರಿ ಏನ್ರ ಅನ್ಕೋದ್ಲ?
ನಾ ಏನು ಗೊತ್ತಾರ.
ಹ್ಞೂ, ಹೌದು, ಭಾಳ ಸ್ಪೀಡ್ ಬಿಡಿ ನೀನು.
ಏ ಬಾಸ್ ಬಿಡ್ದನ.
ಚಕ್ಕನೋ ಚಕ್ಕನ ತೊಗೊಂಬಂದ್ಬಿಟ್ಟಿ.
ಹೌದು, ಚಕ್ಕನ ಚಕ್ಕನ 5 ನಿಮಿಷ.
ಏನ ಏನು?
ಹಾಂ ಇದಿನ
ಹೌದಾ?
ತಿನ್ನು ಬಡಾಡ್ತೀನ ಕರ್ಕೊಂಡು
ಎಲ್ಲಿಗ?
ಹೊಟ್ಟೆ ಹಸ್ದಿಲ್ಲ ತಿನ್ನು.
ಹ್ಞೂ
ಹ್ಞೂ
ಹ್ಞೂ, ಒಂದೇ ತಿನ್ನ.
ಮುಂಜಾನೆ ಊಟನೇ ಮಾಡಿಲ್ಲ.
ಹೌದಾ? ಮತ್ತೆ ಹೇಳೇ ಇಲ್ಲ ನನಗೆ.
ಹ್ಞೂ
ಅವ್ನು ಹೇಳೇ ಇಲ್ಲ ನೀನು?
ಸಂಡ ಸತ್ತಿತ್ತಾ, ಹೊಟ್ಟೆ ಸತ್ತಿತ್ತು ಹಂಗೆ ಬಂದೀನಿ.
ಹ್ಞೂ, ನೀನು ಹೊಟ್ಟೆ ಯಾವಾಗಾರ ಸಜ್ಜ ಇರ್ತೈತಿ ಹೇಳ?
ಬರ್ತೀನಿ ಹೋ ಮತ್ತೆ.
ಇನ್ನೂ ಯಾರ್ದ ತಗೋ. ಸರಿ ಬೇಡ, ಆಮೇಲೆ ತಿನ್ನಕ್ಕೆ ಬರ್ತೈತಿ.
ಹ್ಞೂ
ಇನ್ ತಗೋ. ಮತ್ತೇನಾರ ಆಮೇಲೆ ಹೊಟ್ಟೆ ಹಸಿತಂದ್ರ?
ಆಮೇಲೆ ನಾವು ಓಡ್ತಂತ ನಾ ಹುಡ್ಕೊಂತ 5 ನಿಮಿಷ ತಂದ್ಬಿಡ್ತೀನ.
ರೊಕ್ಕ ರೊಕ್ಕ?
ಹಾಂ ನೀ ರೊಕ್ಕದ ಬಗ್ಗೆ ಏನು ಚಿಂತೆ ಮಾಡಬೇಡ, ಪೇಮೆಂಟ್ ಆಗ್ಯದ ನಂದು.
ಹೌದಾ?
ನೋಡ್ತೇನೆ ರೊಕ್ಕ.
ಹ್ಞೂ,
ಈಗ ಅಲ್ಲಿ ನೋಡಗ.
ಯಪ್ಪ, ಇಷ್ಟು ರೊಕ್ಕ!
ಹೌದು, ಪೇಮೆಂಟ್ ಆಗ್ಯದ ನಂದು ಇವತ್ತ.
ಒಂದು ನಿಮಿಷ ಹಿಡ್ಕರಿದನ, ಒಂದು ನಿಮಿಷ ನೋಡ್ತೀನಿ.
ಹಾಂ. ಕಳದೀಪು.
ಓ, ಎಟ್ಟುಕೊಂಡದಲು ಯಾರು ಕೊಟ್ರು?
ಯಾರು ಕೊಡ್ತಾರ ನನಗೆ?
ಓ ಸಾರಿ, ಪಗಾರದ.
ಹಾಂ, ಮತ್ತೆ.
ನೀನು ದಿನಕ್ಕೆ ಎಷ್ಟು ರೂಪಾಯಿ ಬರ್ತೈತಿ ಪಗಾರ?
ದಿನಕ್ಕೆ ಬಂದ್ರೆ ಬರಲ್ಲ ದಿನಕ್ಕೆ.
ತಿಂಗಳಿಗೆನಾ?
ತಿಂಗಳ ಬರುತ್ತೆ.
50,000 ರೂಪಾಯಿ ಅದಾವ?
50 ಅಲ್ಲ, 23,000 ರೂಪಾಯಿ ಅದ.
ಹಾಂ, 23,000 ರೂಪಾಯಿ.
ಹ್ಞೂ.
ಇನ್ನೊಂದು
23,000 200 ರೂಪಾಯಿ ಎಲ್ಲ ಹೋಯ್ತಲ್ಲ.
ಇದಕ್ಕೆ 200 ರೂಪಾಯಿ? ಹೇ, ಇದು 5 ರೂಪಾಯಿ, ಇದು 5 ರೂಪಾಯಿ, 10 ರೂಪಾಯಿ.
ಹಾಂ, ಮತ್ತೆ? ಬಾಕಿ ನಿಮ್ಮ ಅಪ್ಪ ಕೊಡ್ತಾನ ಅಲ್ಲಿ
ಎದ್ರ ಬಾಕಿ?
ಅಂಗಡಿದು.
ಬಾಕಿ ನಾ ಮಾಡಿ ನಾನು.
ನೀವು ಮಾಡಿಲ್ಲ, ನಾನೇ ಮಾಡಿದ್ದೆ. 50 ಹೋದ್ನಲ್ಲ, ಹಂಗೆ ಮುರ್ಕೊಂಡು ಕೊಟ್ಟು ಹಡಿಸಿ ಮಗ.
ಮತ್ತೆ ದಿನ ಅವಾಗ ತೊಗೊಂಡ್ ಕೂಡಲೇ ರೊಕ್ಕ ಕೊಟ್ರೆ ಅವಾಗ ಮುರ್ಕೋತಾನ. ಹಂಗಾದ್ರೆ ನಾ 1,000 ರೂಪಾಯಿ ಇಟ್ಕೊಲೆ.
ಬ್ಯಾಡ.
ತಗೋ ಆತು.
ಒಟ್ಟು ನನಗೆ.
ಹೌದಾ?
ಹ್ಞೂ.
ಖರೆ?
ಹ್ಞೂ.
ಶಾಪಿಂಗ್ ಮಾಡಿಸ್ತಿ?
ಶಾಪಿಂಗ್ ಹೋಗಿ ಏನು ಮಾಡ್ತೀಯ?
ಅಂದ್ರೆ ಹೊಸ ಹೊಸ ಡ್ರೆಸ್, ಚೂಡಿ, jeans, pant, jacket, shoe, slipper, heel.
ಓ ಮೇಡಮ್, ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ಅಕ್ಷರ ಎಲ್ಲೇರು? ಏ ಹಲೋ, ಎಲ್ಲಿದೆ? ನಾ ಇಲ್ಲೇ ಅದೀನಿ. ಹಾಂ, ಬರತ್ತೀವಿ. ಏ, ನೀವು ಎಲ್ಲಿದ್ರಲ್ಲೇ? ಹೌದಾ? ಮನ್ಯಾಗ ಯಾರ್ದಾರ? ಹಾಂ, ಬರಾಕತ್ತಿದ್ದೆ. ಆಯ್ತು, ಮತ್ತೆ ಇನ್ನೊಮ್ಮೆ ಯಾವಾರ ಬರ್ತೀನಿ ಹಾಂ. ಹಾಂ, ಆಯ್ತು ಆಯ್ತು. ಹಾಂ, ಸರಿ ಇಲ್ಲ. ಹಾಂ, ಮನ್ಯಾಗ ಯಾರಿಲ್ಲ ಅಂತ ಹೋಗ್ಯಾರ, ಬರತ್ತೈತಾರ. ಇದು ಬಾ, ಹೋಗ್ ಬಾ.
ಎಲ್ಲಿಗೆ?
ಬಾ ನನ್ನ ಜೊತೆ
ಎಲ್ಲಿಗೆ?
ಬಂದ್ರ ಬಾ.
ಎಲ್ಲಿಗೆ?
ಸರ್ಪ್ರೈಸ್ ಕೊಡ್ತೀನಿ ಬಾ, ಪಟ್ಟಣ ಬಾ, ಪಟ್ಟಣ ಬಾ.
ಹೌದಾ? ಅಂದ್ರೆ ಇದು ರೇಷ್ಮೆ ಸೀರೆ ಏನಾರ ತಗೊಂಡೇನು?
ಎಲ್ಲ ತಗೋತೀನಿ, ಬಾಯ್ ಬಾ ಬಾ ಬಾ, ನೀವು ಓಡಾಡ ಬಾ.
ಹೌದಾ? ಹಾ.
ಬಾ ಬಾ ಬಾ, ಇಲ್ಲೇ ಐತೆ ಬಾ.
ಇನ್ನ ಎಲ್ಲೋಪ, ನಾನು ಅಲ್ಲಿಂದ ನಡ್ಸ್ಕೊಂತ ಬರಾಕತ್ತೀನಿ, ನನಗಂತಿ ಸಾಕಾತ. ಮತ್ತೆ ವಾಪಸ್ ಎರಡನೇ ರೌಂಡ್ ಹೊಟ್ಟೆಸಿತ್ ನನಗೆ.
ಹೊಟ್ಟೆ ಸಿತ್ತು.
ಮತ್ತೆ ತಿಂದಿದ್ದೆಲ್ಲ ಕರಗಿ ಹೋತು, ಅಲ್ಲಿಂದ ನಡ್ಸ್ಕೊಂತ ಬರಾಕತ್ತೀಪ.
ಒಂದು ನಿಮಿಷ ಕುಂದ್ರಲ್ಲಿ.
ಇಲ್ಲಿ ಎದಕ್ಕೋ?
ಇಲ್ಲಿ ಕೂತಾರ, ಕುಂದ್ರು ಮರ ನೀ.
ಇದು ಯಾವ ಊರೈತಿ? ಯಾರ ಊರೈತಿ?
ಏ, ಇದು ನಂದೇ ಊರ, ಕುಂದ್ರಿಲ್ಲ ಒಂದು ನಿಮಿಷ.
ಇದು ನಿಮ್ದು ಊರ?
ಹಾಂ, ಕುಂದ್ರಿಲ್ಲಿ.
ಎಷ್ಟು ಊರದ ನೀನು?
ಇದು ಒಂದೇ ಅದು, ಕುಂದ್ರಲ್ಲಿ. ಹಲೋ, ಏ ಎಲ್ಲಿದ್ರು? ಊರಿಗೆ ಹೋಗಿರಲಿಲ್ಲ ಮತ್ತೆ? ಊರಿಗೆ ಹೋಗಿರಲಿಲ್ಲಪ್ಪ ಅಂದೆ. ಇದಿಲ್ಲೇ ಅದು ಚಾವಿ ಎಲ್ಲಿ ಇಟ್ರಿ?
ಏ ಚಾವಿ ನಿನಗೆ ಗೊತ್ತಿಲ್ಲ, ಅಲ್ಲೇ ಮಾಡ್ದಾಗ ಇರ್ತೀವಲ್ಲ ನಾವು.
ಮಾಡಾಗ ಇಟ್ರಿಲ್ಲ?
ಏನ್ ಬರತ್ತೇನ?
ಏ, ನಾಯಕ್ ಬರಲ್ಲ ಮರ, ನೀವಿಲ್ಲರಾಗ. ಹಾಂ, ಆಯ್ತು ಆತು, ಇಲ್ಲ. ಹೋಯ್ ಹೋಗ್ ಬಾ.
ನಂಗೆ ಸುಸ್ತಾಗತ್ತಿತ್ತು.
ಆಯ್ತು ಆಯ್ತು, ಪಟ್ಟಣ ಬಾ.
ಇನ್ನು ಎಲ್ಲಿ ಮಟ?
ಇಲ್ಲೇ ಒಂದು ಐದೇ ಬಾ, ಜಲ್ದಿ ಬಾ.
ಕೈ ಹಿಡ್ಕೋ.
ಹ್ಮ್, ಬಾ.
ನಡಿ.
ಬಡೋಣ ಬಾ.
ಬಡ ಬಡನ ಬರಾಕತ್ತೀನಿ.
ಎಲ್ಲೋ ಮಾರಾಯ ಏನು?
ಹಾಂ, ಕೀಲಿ ಹಾಕೈತಿ, ಕೀಲಲ್ಲಿ ಇರ್ತದ, ಬಾ ಪಟ್ಟಣ ಬಾ.
ಏ, ಯಾರ್ದು ಮನಿ ಇದು?
ಏ, ನೀ ಬಂದ್ರೆ ಬಾ ಇಲ್ಲಿಗ ಬಾ. ಇಲ್ಲಿ ಚಾವಿ ಇರ್ತದ, ಚಾವಿ ತೊಳೆದು ಒಳಗೆ ಬಾ.
ಯಾರ ಬಂದ್ರಂದ್ರ?
ಯಾರು ಬರ್ತಾರ ಬಾ, ಯಾರು ಬರಲ್ಲ ಬಾ.
ಮಮ್ಮ ಹಿಂಗೇನಿದು? ನನಗೆ ಗೊತ್ತಿತ್ತು ನೀ ಕರ್ಕೊಂಬರ್ತೀಯತ್ ಯಾರಿಗ್ರೆ, ಅದಕ್ಕೆ ನಾ ಊರಿಗೆ ಹೋಗಿಲ್ಲ. ಮಾಡ್ತೀನಿ ನಿಂದ್ರ ನಿನಗೆ.
ಬಾ ಬಾ.
ಏ ಸಿದ್ಯಾ, ಯಾರ್ದು ಮನಿ ಇದು?
ಹಂಗೆಲ್ಲ ಕೇಳಬಾರ್ದು.
ಇಲ್ಲಿ ಎದಕ್ಕೆ ಕರ್ಕೊಂಬಂದಿ ನನಗ?
ಹಾಂ, ಒಳಗೆ ಬಾ ಹೇಳ್ತನ.
ಸರ್ಪ್ರೈಸ್ ಇಲ್ಲಿಟ್ಟೇನ?
ಹ್ಞೂ.
ನಿಮ್ದ ಏನ್ ಮನಿ ಇದು?
ಬಂದ್ರೆ ಬಾ ನೀ ಒಳಗೆ, ಆಮೇಲೆ ಹೇಳ್ತೀನಿ ಬಾ ಬಾ.
ಏ, ಕದಾಗ ಆಗ್ತಿ.
ಬಾರು ಮರ, ಇಲ್ಲಿ ಬಾ, ಇಲ್ಲಿ ಕುಂದ್ರಿ ಇಲ್ಲಿ. ಹೆಂಗೈತೆ ಸೋಫಾ?
ಚಲೋ ಐತಿ.
ಈ ಸೋಫಾ ಸಲನೇ ಕರ್ಕೊಂಬಂದಿನಿ ನಿನಗೆ.
ಸೋಫಾ ತೋರ್ಸ ಕರ್ಕೊಂಬಂದೇನ? ಒಂದ್ ಫೋಟೋ ಹೊಡೆದು ಕಳ್ಸಿದ್ರ ಆಕಿತ್ತಪ್ಪ, ನಾವು ನೋಡ್ತಿದ್ನಿಲ್ಲ ಇಲ್ಲೇ.
ಏ, ಅದ್ರ ಮ್ಯಾಲೆ ಹಿಂಗೆ ಕುಂದಿರ್ಬೇಕು.
ಅಯ್ಯ, ಕುಂದ್ರ ನಾಳೆ ನಿನ್ ಲಗ್ನ ಆಗಿ ಬಂದ್ಮೇಲೆ ಕುಂದ್ರತೀನಲ್ಲ.
ಹ್ಞೂ.
ಹಾಂ.
ಏನು ಅನ್ಸಾಕತ್ತೈತಿ?
ಹೊಟ್ಟೆ ಶಾತೈತಿ.
ಹಾಂ?
ಹೊಟ್ಟೆ.
ಇಲ್ಲಿ ರೂಮ್ನಾಗ ಹೊಟ್ಟೆ ಸಿಗ್ತದ? ನಾ ಒಬ್ಬನೇ ಇದೀನಿ, ಹೊಟ್ಟೆ ಸಿಗ್ತದ.
ಮತ್ತು ಅಲ್ಲೇನು ಹೇಳಿದ್ದೀನಿ? ಹೋಗು ನೀನ. ಹೊಟ್ಟಿ ಊಟ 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 ಅಂತ ಕೇಳಾಕತೈತಿ ನನಗೆ.
ಹೌದಾ?
ಹ್ಞೂ, ಹೋಗಿ ಊಟ ತಂಬರು.
ನೀ ಎಂತ ಹಾಕಿದಿ ಹೋ ಮಾರ್ರೆ.
ಅಯ್ಯ, ಎಂತ ಕದಿ ಅಂದ್ರ?
ಹ್ಞೂ, ತರ್ತೀನಿರು.
ಹೋಗು. ಶಿವನ, ಈ ಸೋಫಾ ತೋರ್ಸಾಕ ಅಲ್ಲಿಂದ ಇಲ್ಲಿ ಕರ್ಕೊಂಬಂದ. ಕರ್ಮ, ಎಂತ ಲವ್ ಮಾಡಿನ ನಾನು ಹೋಗಿ ಹೋಗಿ. ಸಿದ್ಯಾ, ಬಂದಿ?
ಹಾಂ, ಬಂದಿದ್ರು ಸ್ವಲ್ಪ.
ಬಾ ಪಟ್ನ, ಮತ್ತೆ ಟೈಮ್ ಆಕೈತಿ, ನಮ್ಮ ಮನೆಗೆ ಹೋಗ್ಬೇಕು.
ಟಂಟಡಡ.
ಹೇ, ತಂದಿ?
ಹಾಂ,
ಹ್ಞೂ
ತಿನ್ನಕ್ಕೆ ಬರ್ತಲ್ಲ ಹೋ ಇಂಥ ಟೈಮ್ದಾಗ.
ಹ್ಞೂ ನಡಿ.
ರೂಮ್ ಹೆಂಗದ?
ಹ್ಞೂ.
ರೂಮ್ ಹೆಂಗದ?
ರೂಮ ಹೆಂಗಿರ್ಬೇಕು ಹಂಗೆ ಐತಿ. ಮಸ್ತ್ ಐತಿ.
ಹಾಂ, ಬೇಡ ಬೇಡ, ಹೊಟ್ಟೆ ತುಂಬ.
ಇನ್ನೂ ಬಿಸಿ ಐತಿ. ಈಗ ಮಾಡಿರ್ಬೇಕು ಅಡಿಗೆ.
ಹ್ಞೂ.
ಎಲ್ಲಿದಾರ ನಿಮ್ಮ ಮನ್ಯಾರ?
ಯಾರೂ ಇಲ್ಲ, ಅದಕ್ಕೆ ಕರ್ಕೊಂಬಂದೀನಿ ನೀನು.
ಯಾರು ಇಲ್ಲ, ಅಲ್ಲಿ ಕರ್ಕೊಂಬಂದೀಯ? ಸುಳ್ಳು ಹೇಳ್ತೇನ ನನಗೆ? ಅಲ್ಲ, ಬಿಸಿ ಬಿಸಿ ಅಡಿಗೆ ಐತಿ, ಮನೆಗೆ ಯಾರು ಇಲ್ಲ ಅಂದ್ರೆ ನಾನು ನಂಬಂಗಿಲ್ಲ.
ಮಾಡ್ತೀನಿ ನಿಂದ್ರ ಮಗನ, ಹಿಂದಿನ ಬಾಗಲೇ ಬರ್ತೀನಿ. ಮಾಮ, ಇಂಥ ಅಡ್ಸಿ ಮಗ ಅದೇ ಅತ್ತೆ, ನಾ ಹಿಂದಿನ ಬಾಗಲ ತೆರೆದಿಟ್ಟಿನಿ, ಹೋತೀನಿ.
ಅಲ್ಲ ಮಗ, ಹುಡುಗಿ ಕರ್ಕೊಂಬಂದು ಊಟ ಉಣ್ಣಾಕತ್ತಿ, ಅದಕ್ಕೆ ಕೀಲಿ ಗೀಲಿ ಕೇಳಿಯಪ್ಪ ನೀ. ಅದಕ್ಕೆ ನಾ ಹಿಂದಿನ ಬಾಗಲೇ ನೋಡಾತೀನಿ ನಿಮಗೆ. ಮಾಡ್ತೀನಿ ಅಂದ್ರೆ ಹಡಿಸಿ ಮಗ ನೀವು ಇದು. ಅವ್ವ ಅಪ್ಪ ಊರಿಗೆ ಹೋಗ್ಯಾರ, ಇಲ್ಲಿ ಅಡ್ಡಾಡ್ಸಾರ ಕೇಳಿ ಮಾಡ್ತೀನಿ ಅಂದ್ರೆ ನೀನು.
ಏ ತಿಂತೇನು ಹೇಲ್ಪ ತಿಂತೀನಿ.
ತಿಂತೀಯಾ? ಇಲ್ಲಿ ತೋ ಸಿದ್ಯಾ, ತೋ.
ಏ ತಿನ್ನ.
ಇಲ್ಲಿ ತೋ. ಹೊಟ್ಟೆ ಸದಂದಿಲ್ಲ ನೀನು ಅವರೇ. ಏನತ್ತ?
ತೂ ನೀರು ತಗೋ.
ನೀರಾ
ಗುಮ್ಮನೆ ನಿಂಗೆ.
ಏ ನೀವು ಹೋಗಿಲ್ಲ?
ಹ್ಞೂ, ನಾ ಯಾಕೆ ಹೋಲಿ? ನೀ ಇಂಥ ಹಡ್ಸಿ ಮಗ ಅದಿ ಎತ್ತೆ, ನಾ ಹಿಂದಿನ ಬಾಗಲೇ ಬಂದೀನಿ.
ಮತ್ತು ಏ ಮತ್ತೆ ಹೊಕ್ಕಿನ ಅಂತಿದ್ದಿಲ್ಲ?
ನಾ ಎಲ್ಲಿ ಹೋಲಿ? ಫೋನದ ಇಲ್ಲೇ ಮಾತಾಡಿನ, ಇಲ್ಲೇ ಕೂತು.
ಎಂಥ ಲಾಪಟ್ ಹಡಿಸಿ ಮಗದೇವಲ್ಲ ನೀ.
ಆ ನಮ್ಮವ್ರ ಜೊತೆ ಯಾಕೆ?
ಹೋಗ್ಬೇಕಿಲ್ಲ ನಿಮ್ಮ ಅವ್ರ ಜೊತೆ.
ಅವ್ರಿಗೆ ಇಷ್ಟೇ ಕಳಿಸಿ, ನಾ ಇಲ್ಲೇ ಇದೀನಿ.
ಏ ನೀವು ಇದ್ರ ನಾಗಲಿ ಕರ್ಕೊಂಬರ್ತೀನಿ ಯಾಕಿನ.
ನಾ ಹಿಂದಿನ ಬಾಗ್ಲೇ ಬಂದೀನಿ. ಈಕ್ಯಾರ?
ಅವರಾ?
ಹಾಂ
ಅವರು ನಾ ಕೆಲಸ ಮಾಡ್ತಿಲ್ಲ, ಆಫೀಸ್ ಮೇಡಮ್ ಅದಾರ.
ಹಾಂ, ಮತ್ತೆ ಇಲ್ಲೇ ಕರ್ಕೊಂಬಂದಿ?
ಮತ್ತು ನೀವು ಯಾರಿಲ್ಲ ಅಂದ್ರೆ ಅದಕ್ಕೆ ಕರ್ಕೊಂಬಂದಿನಿ.
ನಾ ಯಾರು ಇಲ್ಲದ ಕರ್ಕೊಂಬಂದು ಬಿಡೋದೇನ?
ಹಾಂ, ಮತ್ತು ನೀವಿದ್ದು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ.
ಅದಕ್ಕೆ ಕೇಳಾಕತ್ತಿದ್ದೆಪ್ಪ ನೀ ಕೀಲಿ ಗೀಲಿ ಆತು.
ನೀರಿಲ್ಲ ಇದ್ರಾಗ.
ಏ ನೀವು ಇರ್ಲಿಕ್ಕೆ ನಾ ಯಾಕೆ ಬರೋ ಮತ್ತತ್ತು
ಮತ್ತೆ ಇರಲಿಲ್ಲ ನಾ ಕುರಮ್ಮ ಅಂತ ಅನ್ನಪ್ಪ.
ಮತ್ತು ನಾವು ಇದಿಲ್ಲ, ಈಗ ಯಾಕೆ ಬಂದಿ?
ನನಗೇನು ಗೊತ್ತು ನೀ ಅಂತ ಹಡಿಸಿ ಮಗದ, ನನಗೇನು ಗೊತ್ತ?
ಮತ್ತೆ ನೀ ಹಿಂಗೆ ಹಡಿಸಿ ಮಗ ಮಾಡ್ತೈತೆ, ನಾ ಹಿಂದಿನ ಗೇಟ್ಲೆ ಬಂದೀನಿ ಅಲ್ಲಿ.
ನೀರಿಲ್ಲ ಅದ್ರಾಗ.
ಹ್ಞೂ, ತೊಗೊಂಬೋಗು ನೀರೇ.
ಹಂಗೆ ಕೂತ ನಂಗೆ ಕೊಳಬೇಕು ಕೂತಂಗೆ ಒಳಗೆ ಕೂದ್ಲೆ ನಂದು
ಹ್ಞೂ, ನಿನಗೆ ಕೂದ್ಲೇನೊಂದು ವಾಪಸ
ಹೋಗಿ ನೋಡು ಮೂಗ ಬ್ಯಾರಲಾಗ್ಯದ ಇಂಥದ್ದು.
ಹಡಿಸಿ ಮಗನೇ, ನಾನು ಮುಗಿನ ಸಂಗಟ ಬರಬೇಡ ಅದೇ ನೀ.
ಏ ಮತ್ತೆ ಮನ್ಯಾಗ ಎದಕ್ಕೆ ಇರಬೇಕು?
ಹಾಂ, ಮತ್ತೆ ನೀವು ಯಾಕೆ ಬಂದಿರಿ?
ಏ ನಾ ಬರವ ಮನೆ, ನಮ್ಮ ಅಕ್ಕನ ಮನೆ ಬರವನೇನ.
ನೀವು ಬರ್ತೀನಂದ್ರೆ ನಮ್ಮ ಮತ್ತೆ ಅವ್ವ ಅಪ್ಪ ಇಲ್ಲೇ ಇಟ್ಕೋತಿದ್ದಲ್ಲ, ಫೋನ್ ಹಚ್ಚಲೇನು?
ಅವ್ರಿದ್ದಾಗ ನಾ ಯಾಕೆ ಬರ್ಲು?
ಫೋನ್ ಹಚ್ತೀನಿ ನೋಡು.
ಅವ್ರಿದ್ದಾಗ ನಾ ಯಾಕೆ ಬರಲಿ?
ಹಾಂ, ಮತ್ತೆ ನೀನು ಹೇಳತ್ತಿಲ್ಲ,
ಅವ್ರಿದ್ರೆ ನಾ ಯಾಕೆ ಬರಲಿ? ಆ ಚಲೋ ಮನೆ ಐತಿ, ಸ್ವಲ್ಪ ಪ್ಯಾಂಟ್ ಚಲೋ ಎಲ್ಲ ಸೋಪಾಗೆ ಪದ ಕರ್ಕೊಂಬಂದಿನ.
ಮತ್ತೆ ಅದೇ ಕರೆಸ್ತೀನಿ ತಾಯಿಗ.
ನೀ ಕರ್ಸೋದು ನೀ ಎದಕ್ಕೆ ಇಲ್ಲಿ ಮನ್ಯಾಗ ನೀ ಹೋಗ್ಬೇಕಿಲ್ಲ ಅವ್ರ ಜೊತೆ.
ಏ ಮತ್ತೆ ನೀ ಹಿಂಗೆ ಮಾಡ್ತೈತೆ, ಹುಡುಗಿ ಕರ್ಕೊಂಡ್ ಬರ್ತೀಯತ್ತೆ, ನಾ ಕದ್ದು ಮುಚ್ಚಿ ಬಂದಿನ ಒಮ್ರೆ.
ಈ ಹಡಿಜಿ ಮನ್ಸ ಅಂದ್ರೆ ಒಟ್ಟ ಊರಿಗೆ ಬರಲ್ಲ ಇಲ್ಲಿ.
ಹೌದಾ?
ನನ್ನೊಂದು ಎಲ್ಲ ಬಂದೇ ಬರ್ತಾನೆ. ಆ ಚಿಕನ್ ಮಾಡಿರ್ತಾಳ ನಮ್ಮ ಅಕ್ಕ, ನನಗೆ ಒಂದು 4 ಪೀಸ್ ಹಾಕಿ 2 ಪೀಸ್ ಇವನೇ ತಿಂದಿರ್ತಾನೆ. ನಮ್ಗೆ ಗೊತ್ತಿಲ್ಲ ನನ್ನ ಹಡಿಸಿ ಮಗನೇ.
ಮತ್ತೆ ನೀ ಅಲ್ಲಿ ಇದು ಇನ್ನೂ ಕುದಿಸಿರಲ್ಲ, ಅವಾಗ ಹೋಗಿ ಬೆಕ್ಕಿನ ಟೈಪ್ ಹಿಂಗೆ ಹಂಗೆ ಹಾಕೊಂಡಿರ್ತಿದ್ಯಲ್ಲ ಅವಾಗ.
ಆ ಕಲರ್ ನೋಡಿ, ಕಲರ್ ಹೆಂಗೆ ಕರ್ ಹೆಗ್ನಾಗ ಹಡಿಸಿ ಮಗನೇ. ನೀ ನೀಲೇರು ನೀಲೇರು ನೀರು ತರ್ತೀನಿ ಹೋಗಿ ಹೇತ್ ಗೀತಿ ಮತ್ತೆ ಇಲ್ಲೇ ಹರಿ ಹಡಿಸಿ ಮಗನೇ.
ನೀ ಬೆಳ್ಯಾಕತ್ತಿಲ್ಲ ಮಾಮ ಮಾಮ ಹಡ್ಸಿ ಮಗ ಒಯ್ದು ಮನಿಗೆ ಬಂದ್ರೆ ಏನು ತಿಲ್ಲಕ್ಕಿತ್ತಾರಲ್ಲ, ನಾವೇ ತಂದು ಕೊಡ್ಬೇಕು ಅವನಿಗೆ. ಏ ಯಾರು ನೀ?
ನನ್ನ ಹೆಸರು ಕಲ್ಲವ್ವ ಅಂತ್ರಿ.
ಹಾಂ, ಅವ ಏನಾಗ್ಬೇಕು ನಿನ್ಗೆ?
ಆ ಸಿದ್ದು ನಂಗೆ ಕ್ಲೋಸ್ ಫ್ರೆಂಡ್ ಆಗ್ಬೇಕು.
ಸಾಲಿ ಎಷ್ಟನೇ ಕಲ್ತಿ?
ನಾನು ಡಿಗ್ರಿ ಕಂಪ್ಲೀಟ್ ಆಗಿ ನಾನು ಇವಾಗ ಜಸ್ಟ್ ಜಾಬ್ ಮಾಡಾಕತ್ತೀನಿ.
ಒಂದನೇ ಸಾಲಿ ಕಲಿಬೇಕು, ಒಂದನೇ ಕಲ್ತಿಲ್ಲ, ನೌಕರಿ ಮಾಡ್ಕೋಬೇಕ. ಸಾಲಿ ಕಲ್ತು ನೌಕರಿ ಸರ್ ಆಗಿರ ಆಗ್ಬೇಕ.
ಅದೇ ರೀ, ನಾವು ಕಂಪ್ನಿ ಒಳಗೆ ಕೆಲಸ ಮಾಡ್ತೀವಿ, ನಾನು ಮತ್ತು ಸಿದ್ದು ಇಬ್ಬರು ಸೇರಿ.
ಹಾಂ ಹೌದೇನ? ಮಾರಿಗೆ ಏನು ಹಸ್ತಿ ಇಟ್ಟು ವೈಟ್ ಇದೆಯಲ್ಲ?
ಅಲ್ಲ, ನಾನು ಮಸ್ತ್ ಚಂದ ಕಾಣಿಸ್ತೇನಲ್ರಿ?
ಹಾಂ, ಚಂದ ಕಾಣತಿ. ಏನು ಹಸ್ತಿ ಮಾರಿಗೆ?
ಅದು ನಾನು ಡೈಲಿ ಫೇರಲ್ ಹಚ್ತೀನಿ ಮಕ್ಕಕ್ಕೆ.
ತಿರುಳ ಹಸ್ತೇನ?
ಹ್ಞೂ.
ನನಗೊಂದಿಟ್ಟು ತಂದು ಕೊಡೋದ್ರ ಹೆಸರೇನು?
ಫೇರಲ್ ಅಂತ ಕ್ಯಾರ ಹೇಳಿ, ನೀವು ರೊಕ್ಕ ಕೊಟ್ರೆ ನಾನು ನಾಳೆ ತಂದು ಕೊಡ್ತೀನಿ.
ಹೌದೇನ?
ಹಾಂ.
ನೋಡಿ, ನಾ ಎಟ್ ಕರಿ ಹಡಿಸಿ ಮಗದಿ, ನೀ ಎಟ್ ಬೆಳಗದಿ.
ನಮ್ಮ ಸಿದ್ದು ಬೆಳಗದನಲ್ಲ, ಅಷ್ಟೇ ಸಾಕು ನಂಗೆ.
ಹಾ, ಏನ?
ಹಾಂ, ನಾ ಬೆಳಗದೀನಿ, ನೀವು ನನ್ನಂಗೆ ದಿನಾ ಪೆರಲಲ್ಲಿ ಹಚ್ಕೊಂಡ್ರೆ ಬೆಳಗಕ್ಕಿರಿ.
ಆಯ್ತು.
ಹಾಂ ರೀ ಅನ್ನಾರ.
ನೋಡ್ತೇನಂದೆ.
ಏನ್ರಿ ಅನ್ನಾರ?
ಡೈಲಿ ಜಿಮ್ಮಿಗೆ ಹೋಗ್ತೇನೆ ನೋಡೀಗ.
ಎಲ್ಲಿದು ಕಾಲ ಕುಂದ್ರ?
ಬೇಣು ಡಿಪ್ಸ್ ಹೊಡ್ಯಾತೀನಿ, ಅವ್ವ ಫೋನ್ ಹಚ್ತೀನಿ ನಿಂದ್ರ.
ಡೀಪ್ ಸದ ಕುಡಿಯತ್ತಿ ಇಲ್ಲಿ ಇಲ್ಲಿ.
ಹಿಂಗೆಲ್ಲ ಹೇಳ್ತೀನಿ, ಏನೇನು ಮಾಡಿ ಏನೇನಿಲ್ಲ.
ನೀ ಏನು ಮಾಡತ್ತಿ ಇಲ್ಲಿ?
ಮತ್ತು ಡಿಪ್ಸ್ ಹೊಡ್ಯಾತೀನಿ, ಅವ್ರಿಗೆ ತೋರ್ಸಾಕತ್ತೀನಿ.
ಡೀಪ್ ತೋರಿಸೋದು?
ಹಾಂ, ನಾ ಅವ್ವ ಫೋನ್ ಹಚ್ತೀನಿ, ಅವ್ವ ಸತ್ಯ.
ಈ ಎಡ್ಸಿ ಮಗಂದ್ರೆ ಯಾವಾಗಲೂ ಹಿಂಗೆ ಮನೆಗೆ ಬಂದ್ರೆ.
ಅನ್ನಾರ.
ಬ್ಯಾನು ಇಲ್ಲಿ ನೋಡಿ, ಇಲ್ಲಿ ಮುರಿತ.
ಹೋಗ್ಬೇಕಿಲ್ಲ ಸುಮ್ಮ ಊರಿಗೆ?
ಆ?
ಹೋಗ್ಬೇಕಿಲ್ಲ ನೀನು?
ಎಲ್ಲಿ?
ಅವರ ಜೊತೆ.
ಏನಂದೆ? ಅವ್ರ ಜೊತೆ ಅವಾಗೆ ಹೋಗ್ಯಾರ ಅವ್ರು, ಈಗೇನು ಹೋಗ್ಬೇಕಂತಿ?
ಈ ಕೆಟ್ಟ ಕರಿಮಾರಿ ತೊಗೊಂಡು ಬಂದ್ಬಿಡ್ತಾನೆ ಎಲ್ಲಾರ ಇಟ್ಕೊಂಡು.
ಅನ್ನಾರ, ನೀವು ಟೆನ್ಷನ್ ಹಾಕೋಬೇಡ್ರಿ. ಊಟ ಮಾಡ್ತೀರೇನ್ರಿ?
ಊಟ ನಾ ಮಾಡೀನಿ.
ಸಿದ್ಯಾ, ಬಾ, ಊಟ ಮಾಡೋಣ ನಾವು. ಈ ಅನ್ನಂದೇನು ಹಚ್ಚಿ.
ಏನಲ್ಲೇ ಹೋಗ್ಬೇಕಿಲ್ಲ, ಬಂದ್ಬಿಡ್ತೀಯಪ್ಪ.
ಎಲ್ಲಿ ಹೋಗ್ಬೇಕಿತ್ ನಾ? ಮತ್ತು ಇಬ್ರು ರೂಮ್ನ್ಯಾಗ ಬಂದು ಏನು ಮಾಡ್ಬೇಕಿತ್ತು ತಿಂತಿದ್ರಿ?
ನಾವೇ ನೋಡೋಕತ್ ಮಾಡಿ ಈಗ ಕರ್ಕೊಂಡಕ್ಕೆ ಮನೆ ತೋರ್ಸ್ಬೇಕಂತ ಬಂದೀನಿ. ಮನಿ ಅಂತ ಕಟ್ಸ್ಬೇಕಲ್ಲ ನಾಳೆ ಊರಾಗ, ಅದಕ್ಕೆ ತೋರ್ಸಕ್ಕೆ ಕರ್ಕೊಂಬಂದಿನಿ ಆಕಿನ. ಎಲ್ರ ಅಂತ ಹೇಳ್ತಲ್ಲ.
ಹೊಡಿ ಹೊಡಿ, ನೀ ಎಟ್ಟು ಹೊಡಿ ತಡ್ಸಿ ಮಗನೇ ಐತಿ ನಿಂದು.
ನಾಟ್ ಹೊಡಿಲಿ.
ಮತ್ತು ಹೊಡೆದು ನೋಡಿ ಇಲ್ಲಿ ಹನಿಗೆ ಕಪಾಳಿಗೆ.
ಎಲ್ಲಿ ಯಾರು ಹೊಡೆದ್ರು?
ನೀನೇ, ಮತ್ತೆ ಯಾರು ಹೊಡೆದ್ರು?
ಏ ಸಾಕು, ಹಿಡ್ಕೊಯ್ತನ. ನಾನು ವಾಶ್ರೂಮ್ ಹೋಗ್ಬೇಕು, ಬಾ ತೋರ್ಸ್ಬಾ ನಂಗೆ ವಾಶ್ರೂಮ್.
ಆಯ್ತು ಬಂದ್ ನಡಿ, ತೋರಿಸ್ಲಿ.
ಬಾ.
ಹಿಡ್ಕೊರಿ.
ಕಪಾಳ ಬ್ಯಾನ್ ಹರತ್ತದ.
ಹಿಡ್ಕೋರಿ, ಬರ್ತೀನಿ ಒಂದು ನಿಮಿಷ ಹಿಡ್ಕೊ. ಇಲ್ಲೇರ
ಹಾಂ.
ಬಾ, ಇದೇ ವಾಶ್ರೂಮ್, ಒಳಗು ಒಳಗು ಲೈಟ್ ಹಾಕ್ತೀವ್ರಿ ಅಂದ್ಬೇಡ.
ಹಾಂ.
ನನಗೆ ಹೊಡಿತಲ್ಲ ಅವ ಹಡ್ಸಿ ಮಗ. ನಿಂದ್ರ, ನಮ್ಮ ಮಮ್ಮಿ ಫೋನ್ ಹಚ್ತೀನಿ. ಹಲೋ.
ಹಲೋ.
ಹಲೋ ಮಮ್ಮಿ, ಮಾಮ ಬಂದ ನೋಡಿಲಿ.
ಹೌದಾ ಅಪ್ಪ, ಮಾಮ ಬಂದನ?
ಹಾಂ.
ಹಾ, ಒಂದ್ ನೀರಪ್ಪಾರ ಕೊಡಪ್ಪ, ಚಾಪ ಮಾಡು.
ಇಲ್ವಾ, ಮಾಮನ ಜೋಡಿ ಹೋಗ್ಬೇಕು, ಹುಡುಗಿ ಕರ್ಕೊಂಬಂದಾನೆ.
ಹೌದಾ?
ಹ್ಞೂ, ನಾ ಹಿಂದಿನ ಕೊಲಿಲೆ ಹೋಗಿ ನೋಡೀನಿ.
ಯಾರಕ್ಕಿ?
ಆಕೆ ಯಾರೇನು ಕರ್ಕೊಂಬಂದಾನ ಇಲ್ಲಿ.
ಅವ್ನು ಹಿಡ್ಕೊಂಡ್ರು ಅಲ್ಲೇ ಬರ್ತೀನಿ, ಸದಾ ಬರ್ತೀನಪ್ಪ. ಅವ್ನು ಹಿಡ್ಕೊಂಡ್ರು ಮಾಡ್ತೀನಿ ಅವ್ನು ಬಂದು.
ಹೌದವ್ವ, ಬಾವ.
ಹಾ.
ಹಂಗೆ ಊಟ ಉಣಕತ್ತಾನ, ಆಕಿ ಊಟ ಉಣಸಾಕತ್ತಾನ.
ಒಟ್ಟ ಬಿಡ್ಬೇಡ ಅವ್ರನ್ನ, ಹಿಡ್ಕೊಂಡ್ ಕೂತ್ಬಿಡ್, ನಾ ಬರ್ತೀನಿ.
ಆಯ್ತವ್ವ, ಬಾವ ನೀ ಜಲ್ದಿ.
ಚಂದ ಮಾತಾಡ್ಸೋತೀರ್ ನೀ, ಜಗ ತಂದು ಮಾತು ಓಡೋಕಾರ ಅವ್ರು.
ಹಾಂ, ಆಯ್ತು.
ಮಾತಾಡ್ಸೋತಿರ್, ಜಲ್ದಿ ಬರ್ತೀನಿ ಅಪ್ಪ.
ಹಾಂ.
ಹಾ, ಬಿಡ್ಬೇಡಪ್ಪ ಅವ್ರನ್ನ.
ಹಾಂ, ಬರ್ತಾರ.
ಬಾ ಬಾ ಕುಂದ್ರ. ತಿನ್ಬೇಕಿಲ್ಲ ಅದಿಟ್ಟು.
ತಿನ್ನೋಲ್ಲ ತಗೋರಿ.
ಇಲ್ಲ ತಿನ್ರಿ ಏನಾರ.
ತಗೋ.
ನಾನು ಹೊಟ್ಟೆ ತುಂಬೈತಿ.
ಫೋನ್ ಹಚ್ಚಿಲ್ಲ ಅವ್ವ?
ಹಾಂ.
ಅವ್ವ ಫೋನ್ ಹಚ್ಚಿಲ್ಲ?
ಹಚ್ಚಿಲ್ಲ.
ಹೌದಾ? ಫೋನ್ ಹಚ್ಚಿಲ್ಲ ಯಾರು?
ಹಾಂ.
ಫೋನ್ ಹಚ್ಚಿಲ್ಲ ಯಾರು?
ಯಾರು ಹಚ್ಚಿಲ್ಲ.
ಹೌದಾ?
ಹಾಂ.
ಇಲ್ಲಿ ಇಲ್ಲಿ ಒಳಗಿಟ್ಟು ಬಾ ಇನ್ನು.
ಇದು ಆಯ್ತು.
ಹಾಂ, ಒಳಗಿಟ್ಟು ಬಾ. ಎರಡು ಶಿವ ಎಲ್ಲ ಹೇಳ್ಬಿಟ್ಟ ನೀಗ.
ಹೋಗ್ಬಿಡು ಬಾ ನಾವ.
ಬಾ ಬಾ.
ಯಾಕೆ?
ಇದು ನಿನಗೆ ರೊಕ್ಕ ಕೊಟ್ಟು ಹೋಗ್ಬೇಕಂತ ಅಂದೀನಿ.
ನನ್ನ ರೊಕ್ಕ?
ಹಾಂ.
ಏ, ಆಮೇಲೆ 5 ನಿಮಿಷ ಬಿಟ್ಟು ಕೊಡಾತಿ.
ಏನ ಅವ್ವ ಫೋನ್ ಹಚ್ಚಿಲ್ಲ ಯಾರು?
ಹಾಂ. ಯಾರು ಫೋನ್ ಹಚ್ಚಿಲ್ಲ. ಅವ್ವ.
ಏನು? ಹಾಂ, ಫೋನ್ ಹಚ್ತೆ ಮಗ? ಫೋನ್ ಹಚ್ತೆ, ಫೋನ್ ಹಚ್ತೆ, ಫೋನ್ ಹಚ್ತೆ.
ಏ ಬಿಡು, ಸಾಯ್ ಹೊಡ್ದಿ ಬಿಡವನ.
ಅಲ್ಲ, ಫೋನ್ ಹಚ್ಚಿ ಹೇಳ್ತಾನ ನನ್ನ ಮಗ. ಫೋನ್ ಹಚ್ತೆ, ಫೋನ್ ಹಚ್ಚೆ, ಫೋನ್ ಹಚ್ತೆ, ಫೋನ್ ಹಚ್ಚ, ಫೋನ್ ಹಚ್ಚ, ಫೋನ್ ಹಚ್ಚ ಮಗ.
ಯಾಕೆ ತಡಿ ಮಾಮ, ನೀ ಅವ ಬರಾಕ. ನಮ್ಮ ಮಸ್ತ್. ಹಲೋ.
ಹಲೋ.
ಹಲೋವಾ.
ಹಾ, ಹೇಳಪ್ಪ.
ಇಲ್ಲಿ ಮಾಮನ ಹೊಡೆದು ಸೋಫಾ ಬಡ್ಡಾಗ ಹಾಕ್ಯಾನ.
ಏ ಯವ್ವ, ನೀನು ಹೊಡೆದಾಗೆ ನನ್ನ ಹಾಟ್ಯಾ ಬರ್ತೀನಿ ನಿಂದ್ರಪ್ಪ, ನಾ ಬಂದ್ ಮಾಡ್ತೀನಿ ನಿಂದ್ರ ಅವ್ನ ವಾರಗ.
ನಾ ಒಟ್ಟ ಹೊರಗೆ ಬರಲ್ಲ ಈಗ, ನೀ ಕುಂಡಿ ಸಿಕ್ಕೊಂಬಿದ್ದದ, ಜಲ್ದಿ ಬಾ.
ಬರ್ತೀನಪ್ಪ, ನಿಂದ್ರ, ನನ್ನ ಹಾಟೆನ ಬಂದ್ ಮಾಡ್ತೀನಿ. ನಿನ್ನ ಹೊಡೆದಾಗೆ ನಾ ಮನಿಗೆ ಬಂದ್ ಕೇಶಿಂದ.
ಹಾಂ.
ಆಯ್ತು ನಿಂದ್ರಪ್ಪ, ಬಂದ್ ನಿಂದ್ರ ಸದ್ದ.
ಜಲ್ದಿ ಬಾ ಅವ್ವ, ಬಾಯಿಗೆ ಎಲ್ಲ ಸಿಕ್ಕೊಂಬಿದ್ದದ.
ಕುಂಡಿ.